ಸ್ವಾಗತ. ಶಶಿಕಲಾ ಪವಿತ್ರಳಿಗೆ ಅವಳ ಮದುವೆ ಬಹಳ ಮುಂದೂಡುವುದು ಬೇಡ ಎಂದು ಮತ್ತೊಮ್ಮೆ ನೆನಪಿಸಿದಳು. ಈ ವಯಸ್ಸಿನಲ್ಲಿ ಮದುವೆಯೇ ಯಾಕೆ? ಸುಮ್ಮನೆ ತಮಾಷೆ ಮಾಡ್ತೀಯಾ? ಜನ ಏನಂತಾರೆ ಅನ್ನೋದನ್ನು ಯೋಚಿಸು. ಶಶಿ ಇದಕ್ಕೆ ಮುಂಚೆಯೇ ಗೆಳತಿ ಬಳಿ ಈ ವಿಷಯವನ್ನು ಹಲವು ಬಾರಿ ಚರ್ಚಿಸಿದ್ದಳು. ಇನ್ನು ಮತ್ತೆ ಹೇಳಿದಳು, ನಿನ್ನ ಬಗ್ಗೆನೂ ಸ್ವಲ್ಪ ಯೋಚಿಸೇ ಹಸಿದಡ್ಡಿ. ನಲವತ್ತೈದು ವರ್ಷ ಒಂಟಿಯಾಗಿ ಹೀಗೆ ಕಳೆದು ಬಿಟ್ಟಿದ್ದಿ. ಈ ನಿನ್ನ ಒಂಟಿತನ ಚಿಂತನೆಗಳು, ಕಷ್ಟ ಕಾರ್ಪಣ್ಯಗಳು ನಿನ್ನನ್ನು ಕಾಡುತ್ತಿರುವಾಗ ಇಷ್ಟು ವರ್ಷ ಯಾರಿಗಾಗಿ ನೀನು ಜೀವ ತೆಯ್ದೆಯೋ ಅವರು ನಿನ್ನನ್ನು ವಿಚಾರಿಸಲು ಬರುತ್ತಾರೆಯೇ? ಜನ ಏನಂತಾರೋ ಅಂತ ತಾನೇ ಅಂತೀಯ? ಯಾವ ಹಾಳು ಜನರೇ ನೀನು ಕಷ್ಟಪಡುವಾಗ ನೋಡಿ ಕಿಸಿಯುವ, ಆಡಿಕೊಳ್ಳುವ, ನೀನು ಮೇಲೇರಿದಾಗ ಹೊಟ್ಟೆ ಹುರಿಯಿಂದ ಸಾಯುವ ಈ ಹಾಳು ಜನರ ಗೊಡವೆ ನಿನಗೇಕೆ ಬೇಕು? ಮದುವೆ ಆದರೂ ಆಗದೇ ಇದ್ದರೂ ಅವರ ಗಾಸಿಪ್ ಟಾಕ್ಗೆ ನೀನೊಂದು ವಸ್ತು ಅಷ್ಟೇ. ಯಾಕೆ ಅಷ್ಟೊಂದು ಆವೇಶ ಪಡ್ತಿ? ಅನ್ಯಾಯವಾಗಿ ನಿನ್ನ ಬಿ ಪಿ ಜಾಸ್ತಿ ಆಯಿತು ನೋಡು. ಇಷ್ಟು ವರ್ಷಗಳೇ ಆಗಿ ಹೋಯಿತು, ಏನಾಗಬೇಕೋ ಆಗಲಿ ಬಿಡು. ಇವಳ ಮಾತು ಮುಗಿದಾಗ ಶಶಿ ಹೊರಟಾಗಿತ್ತು. ಇಬ್ಬರು ಪ್ರಾಣ ಸ್ನೇಹಿತರು, ಒಂದೇ ಕಾಲೋನಿಯಲ್ಲಿದ್ದರು. ವಿವಾಹಿತೆಯಾದ ಶಶಿಕಲಾ ಇಬ್ಬರು ಮಕ್ಕಳ ತಾಯಿ. ನಲವತ್ತೈದರ ಪವಿತ್ರ ಇನ್ನೂ ಕನ್ಯೆ. ಶಶಿ ಹೊರಟ ನಂತರ ಪವಿತ್ರ ತನ್ನನ್ನು ತಾನು ಕನ್ನಡಿಯಲ್ಲಿ ನೋಡಿಕೊಂಡಳು. ಅವಳು ಹೇಳಿದಂತೆ ತನ್ನ ಅರ್ಧ ಆಯುಷ್ಯವೇ ಕಳೆದು ಹೋಗಿದೆ ಎನಿಸಿತು. ತಾನು ಇಪ್ಪತ್ತು ವರ್ಷದ ಅವಳಾಗಿದ್ದಾಗ ಮಾತ್ರ ಅವಳಿಗೆ ಕನ್ನಡಿ ನೋಡಿಕೊಳ್ಳುವ ಆಸಕ್ತಿ ಇತ್ತು. ಕ್ರಮೇಣ ಎಲ್ಲ ಹೋಯಿತು. ತಲೆ ಬಾಚುವಾಗಲೂ ಬಾಚಣಿಗೆ ಹಿಡಿದು ನಾಲ್ಕಾರು ಬಾರಿ ಬಾಚಿ ಜಡೆ ಹೆಣೆದು ಅಭ್ಯಾಸ ಬಲದಿಂದ ಕುಂಕುಮ ಹಚ್ಚಿಕೊಂಡು ಬಿಂದಿ ಇರಿಸಿಕೊಂಡು ಮಾಡುವಳು. ಯಾವ ಸ್ನೋ ಪೌಡರ್ಗಳ ಗೊಡವೆಯೂ ಅವಳಿಗೆ ಇರಲಿಲ್ಲ. ಈ ರೀತಿ ಅವಳು ತನ್ನನ್ನು ತಾನು ಕನ್ನಡಿಯಲ್ಲಿ ಗಮನಿಸ ಬಯಸಿದಳು. ನೆರೆತ ಕೂದಲು, ಅಲ್ಲಲ್ಲಿ ಸುಕ್ಕಾದ ಚರ್ಮ, ತುಸು ಸಡಿಲವಾಗಿ ಜೋತು ಬಿದ್ದ ಕೆನ್ನೆ, ಗಲ್ಲದ ಬಳಿ ನೆರಿಗೆ, ಕಂಗಳ ಕೆಳಗಿನ ಕಪ್ಪು ವೃತ್ತಗಳು, ಒಟ್ಟಿನಲ್ಲಿ ನಿನ್ನ ಯೌವನ ಯಾವತ್ತೂ ಜಾರಿ ಹೋಯಿತು ಎಂದು ಸಾರುತ್ತಿದ್ದವು. ತನ್ನನ್ನು ತಾನು ಸಿಂಗರಿಸಿಕೊಳ್ಳುವುದರತ್ತ ಎಂದೂ ಅವಳು ಗಮನ ಕೊಟ್ಟವಳಲ್ಲ. ಇಂದು ನಿಧಾನವಾಗಿ ತಲೆ ಬಾಚಿ ನೀಟಾಗಿ ಜಡೆ ಹೆಣೆಯೋಣ ಎಂದು ಹಳೆಯ ವಿಚಾರಗಳನ್ನು ನೆನಪಿಸಿಕೊಳ್ಳತೊಡಗಿದಳು. ಅವಳು ಡಿಗ್ರಿಯ ಎರಡನೇ ವರ್ಷದಲ್ಲಿ ಕಲಿಯುತ್ತಿದ್ದಾಗ ಇನ್ನೂ ಇಪ್ಪತ್ತು ವರ್ಷ. ಆಗ ರಸ್ತೆ ಅಪಘಾತದ ದುರಂತಕ್ಕೆ ಸಿಲುಕಿ ಅವರ ತಂದೆ ಆಕಸ್ಮಿಕವಾಗಿ ತೀರಿಕೊಂಡಿದ್ದರು. ಸ್ವಂತ ಮನೆ ಇರಲಿಲ್ಲ, ತಾಯಿಗೆ ನೌಕರಿಯೂ ಇಲ್ಲ. ತಂದೆ ಆಫೀಸ್ನಿಂದ ತಾಯಿ ಹೆಸರಿಗೆ ಬರುತ್ತಿದ್ದ ಪೆನ್ಷನ್ ಹಣ ಆ ಸಂಸಾರ ನಡೆಸಲು ಏನೇನೂ ಸಾಲುತ್ತಿರಲಿಲ್ಲ. ಇವಳೇ ಹಿರಿಯಳು, ಒಬ್ಬ ತಮ್ಮ ತಂಗಿ. ಮನೆ ಬಾಡಿಗೆ, ಮಕ್ಕಳ ಪಾಲನೆ ಪೋಷಣೆ, ಶಾಲೆ ಫೀಸು, ಅವರ ಶಿಕ್ಷಣ, ಬ್ಯಾಂಗ್ಳೂರಿನ ದುಬಾರಿ ಜೀವನ ಅತಿ ತುಟ್ಟಿ ಎನಿಸಿತ್ತು.
ತಂಗಿ ಇನ್ನು ಹತ್ತನೇ ತರಗತಿ, ತಮ್ಮ ಎರಡನೇ ತರಗತಿ. ಮನೆಯ ಗಂಭೀರ ಪರಿಸ್ಥಿತಿ ಅರಿತ ಪವಿತ್ರ ತನ್ನ ಕಲಿಕೆಯ ಆಧಾರದಿಂದ ಕೆಲಸ ಹುಡುಕತೊಡಗಿದಳು. ಹೇಗಾದರೂ ತಾಯಿಗೆ ನೆರವಾಗಬೇಕು, ಕುಟುಂಬ ಮುನ್ನಡೆಸಬೇಕೆಂಬುದು ಒಂದೇ ಅವಳ ಗುರಿ. ಕೆಲವು ದಿನಗಳ ನಂತರ ಅಂತೂ ಖಾಸಗಿ ಶಾಲೆಯೊಂದರಲ್ಲಿ ಅವಳು ಪ್ರೈಮರಿ ಸ್ಕೂಲ್ ಟೀಚರ್ ಆದಳು. ಈ ನೌಕರಿ ಸಿಕ್ಕಿದ್ದು ತನಗೆ ವರದಾನವೇ ಶಾಪವೇ ಎಂಬುದು ಅವಳಿಗೆ ಗೊತ್ತಾಗಲಿಲ್ಲ. ಐದು ಸಾವಿರಕ್ಕೆ ಸಹಿ ಹಾಕಿ ಅವರು ಕೊಟ್ಟ ಮೂರು ಸಾವಿರ ತೆಪ್ಪಗೆ ತೆಗೆದುಕೊಳ್ಳುವುದೊಂದೇ ಮುಂದಿನ ದಾರಿ ಆಗಿತ್ತು. ಖಾಸಗಿ ಶಾಲೆಗಳ ದರ್ಬಾರೇ ಹಾಗೆ. ಬೇಡವೆಂದರೆ ಎರಡು ಸಾವಿರದ ಗುಮಸ್ತೆ ಕೆಲಸಕ್ಕೆ ಹೋಗಬೇಕಿತ್ತು. ತಮ್ಮ ತಂಗಿಯರ ಜವಾಬ್ದಾರಿಯನ್ನು ಅವಳಿಗಂಟಿಸಿದ ಅಮ್ಮ ಹೊತ್ತು ಹೊತ್ತಿಗೆ ಅಡುಗೆ ಮಾಡಿ ಮನೆ ನಡೆಸಲು ಮುಂದಾದರು. ಎರಡು ವರ್ಷ ಕಳೆಯುವಷ್ಟರಲ್ಲಿ ಇವಳ ಮದುವೆಗೆ ಅಲ್ಲೊಂದು ಇಲ್ಲೊಂದು ವರ ತಾನಾಗಿ ಒದಗಿ ಬರತೊಡಗಿತು. ಅಮ್ಮ ಬಿಲ್ಕುಲ್ ಬೇಡ ಎಂದರು. ಮೊದಲು ಎರಡನೆಯವಳ ಮದುವೆ ಆಗಿ ಮಗ ಕೆಲಸ ಹುಡುಕಿ ಸೆಟಲ್ ಆಗಲಿ, ಆಮೇಲೆ ಪವಿತ್ರಳ ಮದುವೆ ಎಂದು ನೆಂಟರಿಗೆಲ್ಲ ಸಾರಿಕೊಂಡರು. ಕೆಳ ಮಧ್ಯಮ ವರ್ಗದ ಆ ಕುಟುಂಬ ಹೇಗೋ ಕುಂಟುತ್ತಾ ಸಾಗಿತ್ತು. ನಿಧಾನವಾಗಿ ತಮ್ಮ ತಂಗಿ ಕಾಲೇಜು ಮೆಟ್ಟಿಲೇರತೊಡಗಿದರು. ಅವರ ಬೇಡಿಕೆ ದಿನೇ ದಿನೇ ಹೆಚ್ಚಾಗತೊಡಗಿತು. ಅಮ್ಮ ಒಂದಿಷ್ಟು ಕೈ ಹಿಡಿತ ಮಾಡದೆ ದಂದರಾಳಿ ಖರ್ಚು ಮಾಡಿಬಿಡುತ್ತಿದ್ದರು. ತನಗೇನೇ ವರಮಾನ ಬಂದರೂ ಅಮ್ಮನ ಕೈಗೆ ಹಾಕಿಬಿಡುವುದೊಂದೇ ಅವಳಿಗೆ ಗೊತ್ತಿದ್ದದು. ದಿನವಿಡೀ ಶಾಲೆಯಲ್ಲಿ ಕತ್ತೆ ಚಾಕ್ರಿ ದುಡಿತ. ಸಂಜೆ ಆರು ಗಂಟೆಗೆ ಮನೆ ಪಾಠಕ್ಕೆ ಕುಳಿತರೆ ಒಂಬತ್ತು ಗಂಟೆಗೆ ಬಿಡುಗಡೆ. ಅದರಲ್ಲಿ ಬರುತ್ತಿದ್ದ ಒಂದು ಎರಡು ಸಾವಿರ ತಿಂಗಳ ಕೊನೆಗೆ ಆಧಾರ. ಇಪ್ಪತ್ತು ವರ್ಷದವಳಾಗಿ ದುಡಿಯಲು ಆರಂಭಿಸಿದ ಅವಳ ಯೌವನ ಕೆಲವೇ ವರ್ಷಗಳಲ್ಲಿ ಮುರುಟಿ ಹೋಯಿತು. ಮೇಡಂ ಕೆಲಸಕ್ಕಾಗಿ ಮೂಗಿಗೆ ಒಂದು ಕನ್ನಡಕ ಹೇರಿಸಿ ಕತ್ತೆ ದುಡಿತ ದುಡಿಯುವುದೊಂದೇ ಅವಳ ಪಾಲಿಗೆ ಉಳಿಯಿತು. ಅಮ್ಮನ ಬೋಧನೆ ಅವಳಿಗೆ ಸದಾ ಇದ್ದದ್ದೇ. ಏನು ಮಾಡಲಮ್ಮ, ಗಂಡನಿಲ್ಲದ ಹೆಣ್ಣು ಹೆಂಗಸು ನಾನು, ಬೇರೆ ಸಂಪಾದನೆ ಗೊತ್ತಿಲ್ಲ, ಮೂರು ಹೊತ್ತು ಮನೆಯ ಚಾಕ್ರಿ ಮಾಡಿ ದುಡಿಯುತ್ತೇನೆ. ನೀನು ಇನ್ನು ಮುಂದೆ ನಿನಗಾಗಿ ಅಲ್ಲ, ಈ ಕುಟುಂಬಕ್ಕಾಗಿ ಬದುಕಬೇಕಾಗಿದೆ ನೋಡಮ್ಮ ಎಂದು ಹೇಳಿ ಹೇಳಿ ಅವಳು ಬದುಕಿರುವುದೇ ಈ ಹೊರೆ ಹೊರಲು ಎಂಬಂತೆ ಅವಳ ಮನಸ್ಸಿಗೆ ಕುದುರೆ ಕಡಿವಾಣ ಹಾಕಿಬಿಟ್ಟರು. ಅಗತ್ಯಗಳು ವ್ಯಕ್ತಿಯನ್ನು ಸ್ವಾರ್ಥಿ ಆಗಿಸುತ್ತದೆ. ಅವಳು ಕೆಲಸಕ್ಕೆ ಹೊರಡುವಾಗ ತಡ ಆಯಿತೆಂದು ಶಾಲೆಯಿಂದ ಬರುವಾಗ ಯಾರಾ ಡ್ರಾಪ್ ಪಡೆದಿದ್ದರೆ ಸಾವಿರ ಪ್ರಶ್ನೆ ಕೇಳಿ ಅವಳ ತಾಯಿ ಬಾಯಿ ಬಿಡಿಸುವರು. ಟ್ಯೂಷನ್ಗೆ ಬರುವ ಹುಡುಗರ ಫೀಸ್ ನೇರ ಅವರ ಕೈಗೆ ಹೋಗಬೇಕು. ಒಟ್ಟಿನಲ್ಲಿ ಯೌವನದ ಹುಡುಗಿ ಪ್ರೇಮ ಪ್ರೀತಿ ಎಂದು ಮರುಳಾಗಬಾರದು ಎಂದು ಮೈಯೆಲ್ಲ ಕಣ್ಣಾಗಿ ಅವಳ ಬೆಂಗಾವಲಿಗೆ ನಿಂತರು. ತಾನು ಸದಾ ಈ ಮನೆಗಾಗಿ ದುಡಿತಿರಬೇಕು ಎಂಬುದೊಂದೇ ಅವಳ ಮನದಲ್ಲಿ ಉಳಿಯುವಂತೆ ಮಾಡಿಬಿಟ್ಟರು.
ನೂರಲ್ಲ ಸಾವಿರ ಸಲ ಅವಳಿಗೆ, ನೋಡಮ್ಮ, ತುಂಬ ಪ್ರಾಯದ ಹುಡುಗಿ ನೀನು, ಯಾರೇ ಸಹೋದ್ಯೋಗಿ ಗಂಡಸರು ಮಾತನಾಡಿಸಿದರೂ ಕಣ್ಣೆತ್ತಿ ಅವರನ್ನು ಮಾತನಾಡಿಸಬೇಡ. ಈ ಗಂಡು ವರ್ಗವನ್ನು ಪ್ರೇಮ ಪ್ರೀತಿಯಂತ ಎಂದೂ ನಂಬಲು ಹೋಗಬಾರದಮ್ಮ. ಈ ಮನೆ ಮಕ್ಕಳನ್ನು ದಡ ಸೇರಿಸುವ ದೊಡ್ಡ ಜವಾಬ್ದಾರಿ ನಿನ್ನ ಹೆಗಲ ಮೇಲಿದೆ. ಸುಚಿತ್ರಳ ಮದುವೆ, ಸುದರ್ಶನ್ನ ಬಿ ಕಲಿಕೆ ಎಲ್ಲ ಹಾಕಿ ಅವನು ಇಂಜಿನಿಯರ್ ಆಗಿ ಬಿಡಬೇಕು. ಆಮೇಲೆ ದಿವಿನಾದ ವರನನ್ನು ಆರಿಸಿ ನಾನೇ ಮುಂದೆ ನಿಂತು ನಿನ್ನ ಮದುವೆ ಮಾಡಿಸ್ತೇನಮ್ಮ. ನೋಡಮ್ಮ, ಬಿದ್ದು ಹೋಗುವ ಮರ ನಾನು, ಬದುಕಿರುವವರೆಗೂ ನೆರಳು ನೀಡುವ ಮರವಾಗಿ ನಿಮ್ಮೆಲ್ಲರನ್ನು ನೋಡ್ಕೊಳ್ತೀನಿ. ನನ್ನ ಮಾತನ್ನು ಹಾಗೂ ಮೀರಿ ನೀನು ಯಾರನ್ನಾದರೂ ಲವ್ ಗಿವ್ ಮಾಡಿ ಮದುವೆಯಾಗಿ ಹೊರಟು ಹೋದರೆ ನಾನು ನನ್ನ ಮಕ್ಕಳು ತಕ್ಷಣ ನಿದ್ರೆ ಮಾತ್ರೆ ನುಂಗಿ ಈ ಲೋಕದಿಂದಲೇ ದೂರ ಹೋಗಿಬಿಡ್ತೇವೆ. ನಮ್ಮನ್ನು ಹಾಲಲ್ಲಿ ಹಾಕ್ತೀಯೋ ನೀರಿಗೆ ಹಾಕ್ತೀಯೋ ನಿನಗೆ ಬಿಟ್ಟದ್ದು ತಾಯಿ ಎಂದು ಭರತವಾಕ್ಯ ನುಡಿಯುವರು. ಪವಿತ್ರ ತುಟಿ ಪಿಟಿಕೆನ್ನದೆ ಮೂಗಿಗೆ ಕವಡೆ ಕಟ್ಟಿಕೊಂಡು ದುಡಿದಳು. ಹಿಂದಿನ ರಾತ್ರಿ ಉಳಿದ ಪದಾರ್ಥ, ಅವಸರದ ಅವಲಕ್ಕಿ ಅವಳ ಬೆಳಗಿನ ನಿತ್ಯ ಫಲಹಾರ. ಮಧ್ಯಾಹ್ನಕ್ಕೆ ಒಂದು ಚಿತ್ರಾನ್ನ ಅಥವಾ ಮೊಸರನ್ನದ ಡಬ್ಬಿ ತೆಗೆದುಕೊಂಡು ಹೋಗಿಬಿಟ್ರೆ ಸಂಜೆ ಮನೆಗೆ ಬಂದ ಮೇಲೆ ಅಮ್ಮ ಕೊಡುವ ನೀರು ಕಾಪಿಯೇ ಅವಳಿಗೆ ಗತಿ. ರಾತ್ರಿ ಅನ್ನ ಸಾರು ತಿಂದು ಮಲಗಿದರೆ ಮಾರನೆಯ ಬೆಳಿಗ್ಗೆ ಬೇಗ ಎದ್ದು ಮಕ್ಕಳ ಹೋಮ್ವರ್ಕ್ ತಿದ್ದಬೇಕಿತ್ತು. ಸೀತಮ್ಮ ಮಗಳ ಕೈಲಿ ಮನೆಗೆಲಸ ಮಾಡಿಸುತ್ತಿರಲಿಲ್ಲ. ಅವಳಿಗೆ ಶಾಲೆ ಕೆಲಸ ಟ್ಯೂಷನ್ ಸರಿಯಾಗಿರುತ್ತದೆ ಎಂದು ಸಂಪಾದಿಸುವವಳು ಎಂದು ಸದಾ ಬಾಯಿ ಮಾತಿನ ಉಪಚಾರದಲ್ಲಿ ಮೇಲಕ್ಕೇರಿಸುವರು. ಕಾಯ ವಾಚ ಮನಸ ಆ ಮನೆಯ ಗಾನದ ಹೆತ್ತಾದ ಅವಳು ತಮ್ಮ ತಂಗಿಯರನ್ನು ದಡ ಸೇರಿಸುವವರೆಗೂ ಎಂದೆಂದೂ ತಾನು ಮದುವೆ ಆಗುವುದಿಲ್ಲವೆಂದು ಅಮ್ಮನಿಗೆ ಮಾತು ಕೊಟ್ಟಳು. ಪವಿತ್ರ ಮೂವತ್ತು ದಾಟುವ ಹೊತ್ತಿಗೆ ಅವಳ ತಂಗಿ ಸುಚಿತ್ರಳ ಮದುವೆ ಒಂದು ಸುಮಾರಾದ ವರನ ಜೊತೆ ನಡೆಯಿತು. ಅದಕ್ಕಾಗಿ ಅವಳು ಶಾಲೆಯಲ್ಲಿ ಸಾಲ ಪಡೆದು ಸರಳ ಮದುವೆ ನಡೆಸಿ ಗೆದ್ದಳು. ನನ್ನ ಹಿರಿಮಗಳೇ ಮನೆಗೆ ಮೂಲಾಧಾರ. ಅವಳು ಒಬ್ಬಳು ಗಟ್ಟಿಯಾಗಿ ನಿಲ್ಲದಿದ್ದರೆ ನಾವೆಲ್ಲ ಗಂಗಮ್ಮನ ಪಾಲೇ ಗತಿ ಎಂದು ಬಂದವರ ಮುಂದೆ ಅವಳನ್ನು ಹಾಡಿ ಹೊಗಳಿ ಸೀತಮ್ಮ ಸಂಸಾರದ ರಥ ಮುನ್ನಡೆಸುವರು. ಸುಚಿತ್ರಳಿಗೆ ಅತ್ತ ಕೆಲಸಕ್ಕೆ ಹೋಗುವ ಮನಸ್ಸೂ ಇಲ್ಲ, ಇತ್ತ ಡಿಗ್ರಿ ಪಾಸಾಗಲಿಲ್ಲ. ಅವಳು ಬಯಸಿದ ಯಾವ ರಾಜಕುಮಾರನು ಬಂದು ಕೈ ಹಿಡಿದು ಸಾರೋಟಿನಲ್ಲಿ ಕರೆದೊಯ್ಯುವಂತಿರಲಿಲ್ಲ. ಆರಕ್ಕೇರದ ಮೂರಕ್ಕಿಳಿಯದ ಮತ್ತೊಂದು ಮಧ್ಯಮ ವರ್ಗದ ಹಿರಿಸೊಸೆಯಾಗಿ ಅಂತೂ ಈ ಮನೆಯಿಂದ ಮನೆ ಆ ಮನೆಗೆ ಹೊರಟಳು. ಅಧಿಕ ಕನಸು ಕಾಣಬಾರದು, ಅಷ್ಟೆಲ್ಲ ಖರ್ಚು ಮಾಡಲು ತಮಗೆ ಶಕ್ತಿ ಇಲ್ಲ ಎಂದು ಅವಳು ತಂಗಿಗೆ ಸಾವಿರ ಸಲ ಹೇಳಬೇಕಾಯಿತು. ಸಾವಿರ ಅಸಮಾಧಾನಗಳೊಂದಿಗೆ ಸುಚಿತ್ರ ದಿನೇಶನನ್ನು ಮದುವೆಯಾಗಿ ಹೊರಟಳು.
ಆ ಮನೆಗೆ ದೊಡ್ಡ ಮೊತ್ತದ ವರದಕ್ಷಿಣೆ ಕೊಡಲಾಗದಿದ್ದರೂ ವರೋಪಚಾರ, ಮದುವೆಯ ಇನ್ನಿತರ ಖರ್ಚುಗಳಿಗೆ ಹೊಂದಿಸುವಷ್ಟರಲ್ಲಿ ಪವಿತ್ರ ಹೈರಾಣಾಗಿದ್ದಳು. ತನ್ನ ಪಿ ಎಫ್, ಶಾಲಾ ಫಂಡ್ನಿಂದ ಸಾಲ ಪಡೆದು ನಾಲ್ಕು ವರ್ಷ ಅದನ್ನು ತೀರಿಸಿದಳು. ಅದಾದ ಮೇಲೂ ಪವಿತ್ರಳಿಗೆ ಅಲ್ಲೊಂದು ಇಲ್ಲೊಂದು ವರ ಒದಗಿ ಬರುತ್ತಿತ್ತು. ಮಗನ ಬಿ ಎ ಶಿಕ್ಷಣ ಮುಗಿಯುವವರೆಗೂ ಬೇರೇನು ಯೋಚನೆಯೇ ಇಲ್ಲ ಎಂದು ಕಡ್ಡಿ ಮುರಿದಂತೆ ಸೀತಮ್ಮ ಬಂದವರನ್ನು ಸಾಗ ಹಾಕುತ್ತಿದ್ದರು. ಈ ಮಧ್ಯೆ ಸುಚಿತ್ರಳ ಸೀಮಂತ, ಬಾಣಂತನ, ಮಗುವಿನ ನಾಮಕರಣ ಎಲ್ಲವೂ ಅಕ್ಕನ ಸಾಲ ಸೋಲಗಳಲ್ಲೇ ಭವ್ಯವಾಗಿ ಜರುಗಿತು. ಮಗ ಸಂಬಳ ತಂದ ಮೇಲೆಯೇ ಹಿರಿಮಗಳ ಮದುವೆ ನಡೆಯುವುದು ಎಂದು ಸೀತಮ್ಮ ಪಟ್ಟು ಹಿಡಿದರು. ಮೆರಿಟ್ನಲ್ಲಿ ಸೀಟು ಸಿಗದ ಮಹಾರಾಯ ತಮ್ಮನಿಗಾಗಿ ಎರಡು ಲಕ್ಷ ಖರ್ಚು ಮಾಡಿ ಅಂತೂ ಅವನಿಗೆ ಬಿ ಎ ಸೀಟ್ ಗಿಟ್ಟಿಸಿಕೊಟ್ಟಳು. ಮತ್ತೆ ಶಾಲೆಯಲ್ಲಿ ಸಾಲ ಮಾಡಿ ಹತ್ತು ವರ್ಷ ತೀರಿಸಬೇಕಾಯಿತು. ಕಾಲೇಜು ಸೇರಿದ ಮಾತ್ರಕ್ಕೆ ಆಯಿತೇ? ಅವನ ದುಬಾರಿ ಬುಕ್ಸ್, ಶೋಕಿಗೆ ತಕ್ಕಂತೆ ಬಟ್ಟೆ ಬರೆ, ಹೊರಗಿನ ಓಡಾಟಕ್ಕೆ ಖರ್ಚು, ಅಂತೂ ಡಿಮಾಂಡ್ಸ್ ಹನುಮಂತನ ಬಾಲವಾಗಿತ್ತು. ಫ್ರೆಂಡ್ಸ್ ಓಡಾಡುವಂತೆ ತನಗೊಂದು ಟೂ ವೀಲರ್ ಇಲ್ಲ ಎಂದು ಸದಾ ಗೊಣಗುತ್ತಿದ್ದ. ಅಂತೂ ಮಹಾರಾಯ ಶಿಕ್ಷಣ ಮುಗಿದು ಮೈಸೂರು ಬಿಟ್ಟು ಅವನು ಬ್ಯಾಂಗ್ಳೂರಿನ ಭಾರೀ ಎಂ ಎನ್ ಸಿ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದ್ದು ಆಗಿತ್ತು. ಮೊದಮೊದಲು ತಮ್ಮ ಫೋನ್ ಮಾಡುವಾಗ ನಿನ್ನ ಮದುವೆಗಾಗಿ ಎಲ್ಲ ಸಿದ್ಧತೆ ಮಾಡಿಕೊಳ್ಳುತ್ತೇನೆ ಎಂದು ಅಕ್ಕನಿಗೆ ಹೇಳುತ್ತಿದ್ದ. ಆರು ತಿಂಗಳು ಕಳೆಯುವಷ್ಟರಲ್ಲಿ ಫೋನ್ ಬರುವುದು ನಿಂತು ಹೋಯಿತು. ವರ್ಷ ಕಳೆಯುವಷ್ಟರಲ್ಲಿ ಅವನಿಗೆ ಬೇರೊಂದು ಕಂಪನಿಯಲ್ಲಿ ಉನ್ನತ ಹುದ್ದೆ ದೊರಕಿತು. ಅಲ್ಲೇ ತನ್ನ ಸಹೋದ್ಯೋಗಿಯನ್ನು ಪ್ರೇಮಿಸಿ ರಿಜಿಸ್ಟರ್ಡ್ ಮದುವೆ ಆಗಿ ಅಕ್ಕ ಅಮ್ಮನಿಗೆ ಮದುವೆಯ ಆರತಕ್ಷತೆಯ ಫೋಟೋ ವಾಟ್ಸಪ್ನಲ್ಲಿ ಕಳುಹಿಸಿದ. ವಿಷಯ ತಿಳಿದು ಮುಳು ಮುಳು ಅತ್ತ ಸೀತಮ್ಮನಿಗೆ ಪವಿತ್ರಳೇ ಸಮಾಧಾನ ಹೇಳಬೇಕಾಯಿತು. ಎರಡು ತಿಂಗಳು ಕಳೆಯುವಷ್ಟರಲ್ಲಿ ಮಗ ಸೊಸೆಯನ್ನು ನೋಡಲೇಬೇಕು ಎಂದು ಆಸೆ ಅವರಿಗೆ ಹೆಚ್ಚಾಯಿತು. ಪವಿತ್ರ ತಾನೇ ಕಾರು ಅರೇಂಜ್ ಮಾಡಿ ಅಮ್ಮನನ್ನು ತಮ್ಮನ ಮನೆಗೆ ಬ್ಯಾಂಗ್ಳೂರಿಗೆ ಕಳುಹಿಸಿಕೊಟ್ಟಳು. ಮಗಳ ಚಿಂತೆ ಮರೆತು ತಿಂಗಳಾದರೂ ಮಗನ ಮನೆಯಲ್ಲಿ ವೈಭವವಾಗಿ ಇದ್ದು ಬರುವೆ ಎಂದು ಹೊರಟರು. ಮಹಾತಾಯಿ ಸೊಸೆ ಅನಿಸಿದವಳು ವಾರವೂ ಇರಿಸಿಕೊಳ್ಳದೆ ಓಡಿಸಿದಳು. ಹಿರಿ ಮಗಳ ಚಿಂತೆ ಹೇಗಾದರೂ ಇರಲಿ, ಮಗ ತಮ್ಮನ್ನು ಕೈಬಿಟ್ಟನಲ್ಲ ಎಂಬ ಚಿಂತೆಯಲ್ಲಿ ಸೀತಮ್ಮ ಹಾಸಿಗೆ ಬಿಡಿದರು. ಈಗ ಪವಿತ್ರ ತಾಯಿಯ ಆರೈಕೆ, ಶಾಲೆ ಪಾಠ ಎಂದು ಚಕ್ರಾಕಾರವಾಗಿ ದುಡಿಯಲಾರಂಭಿಸಿದಳು. ಮುಂದೆ ಇದೇ ನೆಪವಾಗಿ ಹಾಸಿಗೆ ಹಿಡಿದ ಅವರನ್ನು ಆಸ್ಪತ್ರೆಗೆ ಸೇರಿಸಿ ಹದಿನೈದು ದಿನ ಮತ್ತೆ ಅಲೆದಾಡಿದಳು. ಆಫೀಸ್ ಕೆಲಸವಾಗಿ ಅಮೆರಿಕಕ್ಕೆ ಹೊರಟಿದ್ದ ಮಗರಾಯ ಬಂದು ನೋಡಲು ಆಗಲೇ ಇಲ್ಲ. ಅಷ್ಟರಲ್ಲಿ ತಾಯಿ ಇಹಲೋಕ ತ್ಯಜಿಸಿದರು. ಭಾವನನ್ನು ಮುಂದಿರಿಸಿಕೊಂಡು ತಾಯಿಯ ಕರ್ಮಾಂತರ ಮಾಡಿ ಮುಗಿಸಿದಳು ಪವಿತ್ರ.
ಇದೀಗ ಅಕ್ಷರಶಃ ಒಂಟಿಯಾದಳು. ಹೆಂಡತಿಯನ್ನು ತವರಿಗೆ ಹೆರಿಗೆಗೆ ಕಳುಹಿಸಿದ ತಮ್ಮ ಅಂದು ಬೆಳಿಗ್ಗೆ ಬಂದು ಅಕ್ಕನನ್ನು ನೋಡಿಕೊಂಡು ಮಧ್ಯಾಹ್ನ ಊಟ ಮುಗಿಸಿ ಕೈ ತೊಳೆದುಕೊಂಡು ಮತ್ತೆ ಬ್ಯಾಂಗ್ಳೂರಿಗೆ ಹೊರಟೇ ಹೋದ. ತಂಗಿ ಅವಳ ಸಂಸಾರದಲ್ಲಿ ತಲ್ಲೀನಳು. ತಮ್ಮ ತನ್ನ ಸಂಸಾರ ಬ್ಯಾಂಗ್ಳೂರಿನಲ್ಲಿ ಬ್ಯುಸಿ ಎಂದ. ಈ ವಯಸ್ಸಾದ ಅಕ್ಕ ಈಗ ಯಾರಿಗೆ ಬೇಕು? ಇದೀಗ ನಲವತ್ತು ಜಾಸ್ತಿ ಆಗಿದ್ದ ಪವಿತ್ರ ತಾನಾಯಿತು ತನ್ನ ಯಾಂತ್ರಿಕ ಜೀವನವಾಯಿತು ಎಂದು ಹಾಗೆಯೇ ಇದ್ದು ಬಿಟ್ಟಳು. ಅವಳ ಮರಳುಗಾಡಿನ ಜೀವನದಲ್ಲಿ ಸ್ನೇಹದ ಆಸರೆ ನೀಡುತ್ತಾ ತಂಪೆರೆಯುವವಳು ಎಂದರೆ ಗೆಳತಿ ಶಶಿಕಲಾ ಒಬ್ಬಳೇ. ಅವಳ ಎಲ್ಲ ಕಷ್ಟಗಳಿಗೂ ಹೋಗೊಡುತ್ತಾ ನಿನಗಾಗಿ ನಾನಿರುವೆ ಎಂದು ಜೊತೆಗೂಡಿದಳು. ಈಗ ಅಕ್ಕ ಯಾವುದೇ ಜವಾಬ್ದಾರಿ ಇಲ್ಲದೆ ಬಹಳಷ್ಟು ಸಂಪಾದಿಸಿ ನೆಮ್ಮದಿಯಾಗಿದ್ದಾಳೆ ಎಂದು ತಮ್ಮ ತಂಗಿ ಬೇಕಾದಾಗ ಐವತ್ತು ಅರವತ್ತು ಸಾವಿರ ಎಂದು ಸಾಲ ಪಡೆದು ಹಿಂತಿರುಗಿಸಲು ಮಾತ್ರ ಖಂಡಿತ ಮರೆಯುವರು. ಇರುವವಳು ಒಬ್ಬಳೆ ತಾನೇ, ಯಾರಿಗೆ ಮಾಡಬೇಕು, ತಮ್ಮ ಮಕ್ಕಳಿಗೆ ಮಾಡಲಿ ಬಿಡು ಎಂಬುದೇ ಅವರ ಧೋರಣೆ. ಅವರ ಫೋನ್ ಬಂದೆಂದರೆ ಇವಳಿಗೆ ಏನೋ ಡಿಮಾಂಡು ಮಾಡಲಿಕ್ಕೆ ಎಂಬಂತೆ ಆಗಿ ಹೋಗಿತ್ತು. ಶಶಿ ಆಗಾಗ ನೆನಪಿಸಿಕೊಂಡು ಹೇಳುವಳು, ಸರಿ ನಿನ್ನೆಲ್ಲ ಜವಾಬ್ದಾರಿ ಕಳೆಯಿತು, ಇನ್ನಾದರೂ ಮದುವೆ ಆಗಿಬಿಡು. ಪವಿತ್ರಳ ನಗುವೇ ಉತ್ತರ. ಈ ವಯಸ್ಸಿನಲ್ಲಿ ಇನ್ನೆಂಥ ಮದುವೆ? ನಲವತ್ತೈದರ ನನ್ನನ್ನು ಕಟ್ಟಿಕೊಳ್ಳಲು ಯಾರು ಮುಂದೆ ಬರಬೇಕು? ಜನ ಏನಂತಾರೋ ಏನೋ, ತಮ್ಮ ತಂಗಿ ಮಕ್ಕಳ ಸಮೇತ ನಗುವುದಿಲ್ವೇ ಎನ್ನುವಳು. ಸಾಕು ನಿನ್ನ ಭಾಷಣ, ಇನ್ನಾದರೂ ಬದುಕುವ ದಾರಿ ನೋಡು. ನಿನ್ನ ಬಗ್ಗೆ ಯಾರಿಗಿದೆ ಹಕ್ಕರೆ? ಹಕ್ಕ ಅಂದರೆ ಒಂದು ಎ ಟಿ ಎಂ ಯಂತ್ರ, ಕೇಳಿದಾಗಲೆಲ್ಲ ತೆಪ್ಪಗೆ ಹಣ ಕೊಡ್ತಿರಬೇಕು ಅಷ್ಟೇ. ಈಗಲಾದರೂ ಅವರಿಬ್ಬರಿಗೆ ಈ ಅಕ್ಕನ ಮದುವೆ ಮಾಡಿಸೋಣ ಅನ್ನೋ ಜವಾಬ್ದಾರಿ ಇಲ್ವೇ? ಅಥವಾ ಅವರ ಮಕ್ಕಳ ಜವಾಬ್ದಾರಿ ನಿನ್ನ ತಲೆಗೆ ಕಟ್ಟಿದಾರೋ? ಶಶಿಗಂತೂ ಕೆಂಡಮಂಡಲ ಸಿಟ್ಟು. ಏನೇ ಆಗಲಿ ಪವಿತ್ರ ಹೊಸ ಜೀವನ ಶುರು ಮಾಡಬೇಕೆಂದೇ ಶಶಿ ಒತ್ತಾಯಿಸುವಳು. ಪವಿತ್ರ ಹ್ಞೂ ಹ್ಞೂ ಏನೂ ಹೇಳದೆ ಸುಮ್ಮನಾಗುವಳು. ಇದನ್ನೆಲ್ಲ ಯೋಚಿಸುತ್ತಾ ಪವಿತ್ರ ಕನ್ನಡಿಯಲ್ಲಿ ಮತ್ತೆ ಮತ್ತೆ ಮುಖ ನೋಡಿಕೊಂಡಳು. ಜವಾಬ್ದಾರಿ ಹೆಸರಿನಲ್ಲಿ ತನಗೆ ತಾಯಿ, ತಮ್ಮ, ತಂಗಿ ಮೋಸ ಅಲ್ಲದೆ ಮತ್ತೇನು ಮಾಡಿದರು? ಆದರೆ ಈ ಕುರಿತು ಅವಳು ಯಾರಿಗೆ ತಾನೇ ದೂರಿಯಾಳು? ತನಗೇ ಅಂತ ಒಂದು ಸಂಪಾದನೆ ಇದ್ದುದರಿಂದ ಅಂದಿನಿಂದ ಇಂದಿನವರೆಗೂ ಅದೇ ಶೀಟ್ ಮನೆಯ ವಟಾರದಲ್ಲಿ ಹೇಗೋ ಕಾಲ ಕಳೆದಳು. ಬಹಳ ಬೇಸರ ಎನಿಸಿ ಅಂದು ಸಂಜೆ ದೇವಾಲಯಕ್ಕೆ ಹೊರಟಳು. ಹೇಳಿದಂತೆ ಶಶಿ ಒಂದು ವೈವಾಹಿಕ ಕೇಂದ್ರದಿಂದ ಶೇಖರ್ನ ವಿವರ ಪಡೆದು ಬಂದಳು. ಆತನ ಫೋಟೋ ಪವಿತ್ರಳಿಗೆ ತೋರಿಸಿದಳು. ಐವತ್ತರ ವಿದುರ, ಇಬ್ಬರು ಅವಳಿ ಮಕ್ಕಳ ತಂದೆ. ಶಶಿ ಮೊದಲು ತಾನೇ ಪತಿಯ ಜೊತೆ ಆತನ ಮನೆಗೆ ಹೋಗಿ ಎಲ್ಲ ವಿಚಾರಿಸಿಕೊಂಡು ಬಂದಳು. ವಯಸ್ಸಾದ ತಾಯಿ ಜೊತೆ ಮಕ್ಕಳ ಜವಾಬ್ದಾರಿ ಆತನಿಗಿತ್ತು. ತಾಯಿಯ ಒತ್ತಾಸೆ ಮಕ್ಕಳ ಸಲುವಾಗಿ ಅಂತೂ ಮಡದಿ ಮಡಿದ ಹತ್ತು ವರ್ಷಗಳ ನಂತರ ಶೇಖರ್ ಮದುವೆಗೆ ಒಪ್ಪಿದ್ದ.
ಎಂಟು ವರ್ಷಗಳ ಆ ಅವಳಿ ಮಕ್ಕಳು ಬಲೂ ಮುದ್ದಾಗಿದ್ದವು. ಪವಿತ್ರಾಳ ನೆಂಟಳಂತೆ ಶಶಿ ತಾನೇ ಅವರೊಂದಿಗೆ ಮದುವೆಯ ಎಲ್ಲ ಮಾತುಕತೆ ಆಡಿದಳು. ಪವಿತ್ರಳ ಫೋಟೋ ನೋಡಿ ವಿವರ ತಿಳಿದು ಅವಳು ಒಪ್ಪಿದರೆ ತಾನು ಮದುವೆಗೆ ಸಿದ್ಧನೆಂದ ಶೇಖರ್. ಉತ್ತಮ ನೌಕರಿ, ಮೈಸೂರಿನಲ್ಲಿ ಸ್ವಂತ ಮನೆ, ಓಡಾಡಲು ಕಾರು ಎಲ್ಲವೂ ಇತ್ತು. ಆ ಮನೆಗೊಬ್ಬ ಹಣತೆ ಹಚ್ಚಿ ಮಕ್ಕಳನ್ನು ಪ್ರೀತಿಸುವ ಸೊಸೆ ಬೇಕಿತ್ತು ಅಷ್ಟೇ. ಶಶಿ ಬಂದು ವಿವರ ತಿಳಿಸಿದಾಗ ಪವಿತ್ರ ಮೊದಲು ಬೇಡವೆಂದೇ ಹೇಳಿದಳು. ಮಾರನೇ ದಿನ ಶಶಿ ಅವಳ ಪತಿ ಬಹಳ ಒತ್ತಾಯಿಸಿ ಪವಿತ್ರಳಿಗೂ ಒಂದು ಬಾಳು ಬೇಕು ಎಂದು ತಿಳಿ ಹೇಳಿದರು. ತನ್ನ ಜೀವನವನ್ನು ಮತ್ತೆ ಮತ್ತೆ ವಿಶ್ಲೇಷಿಸಿಕೊಂಡ ಪವಿತ್ರ ಶೇಖರ್ನೊಡನೆ ಏಕಾಂತದಲ್ಲಿ ಮಾತನಾಡುವುದಾಗಿ ಹೇಳಿದಳು. ಶಶಿ ತಾನೇ ಶೇಖರ್ನನ್ನು ಆಹ್ವಾನಿಸಿ ಪವಿತ್ರಳನ್ನು ಪರಿಚಯಿಸಿ ಇಬ್ಬರಿಗೂ ಸಜ್ಜಿ ಬಜ್ಜಿ ಕಾಫಿ ತಂದಿರಿಸಿ ಏಕಾಂತದಲ್ಲಿ ಮಾತನಾಡಲು ಅನುವು ಮಾಡಿಕೊಟ್ಟು ಹೊರಟಳು. ಪವಿತ್ರಳ ಸಾತ್ವಿಕ ಅಲಂಕಾರ, ಅವಳ ಬದುಕಿನ ಹೋರಾಟ ಅರಿತಿದ್ದ ಶೇಖರ್ ತನ್ನ ಕತೆ ಮತ್ತೆ ಹೇಳಿಕೊಂಡ. ತನ್ನ ಮಕ್ಕಳ ಸಲುವಾಗಿ ಮದುವೆ ಆಗುತ್ತಿದ್ದೇನೆಂದು ಒತ್ತಿ ಹೇಳಿದ. ತನಗೆ ಈಗಾಗಲೇ ಮೆನೋಪಾಸ್ ಆಗಿರುವುದರಿಂದ ತಾನು ಲೈಂಗಿಕ ಜೀವನಕ್ಕೆ ಒತ್ತು ಕೊಡಲಾರೆ ಎಂದು ನೇರವಾಗಿಯೇ ಪವಿತ್ರ ಹೇಳಿದಳು. ತನಗೆ ಮಾನಸಿಕ ಬೆಂಬಲ ನೀಡುವ ಸಂಗಾತಿ ಮಾತ್ರವೇ ಬೇಕೆಂದು ನುಡಿದ ಶೇಖರ್ ಅವಳನ್ನು ಸರಳವಾಗಿ ಮದುವೆಯಾಗಲು ಒಪ್ಪಿದ. ಮುಂದೆ ಮಕ್ಕಳನ್ನು ಪರಿಚಯಿಸಿ ಅಮ್ಮನಿಗೂ ತೋರಿಸಿದ. ಪವಿತ್ರ ಅವನ ತಾಯಿಯ ಅಸಹಾಯಕತೆ ಅರಿತು ಅವರ ಮನೆಗೆ ಬೆಳಕಾಗಲು ಒಪ್ಪಿಗೆ ನೀಡಿದಳು. ಅಕ್ಕನ ಮದುವೆ ಸುದ್ದಿ ತಿಳಿದ ತಮ್ಮ ತಂಗಿ ಹೌಹಾರಿದರು. ಈ ವಯಸ್ಸಿನಲ್ಲಿ ಎಂಥ ಮದುವೆ, ಆಸರೆ ಬೇಕಿದ್ರೆ ತಮ್ಮ ಮಕ್ಕಳನ್ನು ದತ್ತು ತೆಗೆದುಕೊಳ್ಳಬೇಕೆಂದು ದಬಾಯಿಸಿದರು. ತನಗೆ ಈಗ ಬೇಕಿರುವುದು ಆಸರೆಯಲ್ಲ, ಜೀವನ ಮುನ್ನಡೆಸಲು ಸಂಗಾತಿ ಎಂದು ಅವಳು ಒತ್ತಿ ನುಡಿದಳು. ಬದುಕಿನ ಹೋರಾಟದಲ್ಲಿ ಸೋತು ಸಪ್ಪಗಿದ್ದ ಪವಿತ್ರ ಮುಂದೆ ಬಾಳಿ ಬದುಕಲು ನಿರ್ಧರಿಸಿದಳು. ತಾನು ಬಾಳಬೇಕು ಎಂದು ಅವಳ ಆಸೆ ಮುಂದೆ ಅವರು ತಲೆಬಾಗಿದರು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.